ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿಂದ.
ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ಕನ್ನಡಿಗ ಮುಸಲ್ಮಾನರು, ಕನ್ನಡಿಗರೆಂದು ಹೆಮ್ಮೆ ಮತ್ತು ಅಭಿಮಾನದಿಂದ ಹೇಳಿಕೊಳ್ಳುವವರು ನಾವು. ನಾವೆಲ್ಲರೂ ನವೆಂಬರ್ 1ರಂದು ರಾಜ್ಯೋತ್ಸವವನ್ನ ಬಹಳ ಸಂತೋಷದಿಂದ ಆಚರಿಸುತ್ತೇವೆ. ಹೌದು, ಆದರೆ ನಮ್ಮ ವಿದ್ಯಾರ್ಥಿಗಳು ಕನ್ನಡ ವಿಷಯದಲ್ಲಿ ಯಾಕೆ ಹಿಂದಿದ್ದಾರೆ ಎಂಬಂತಹ ಪ್ರಶ್ನೆಗೆ ತ್ವರಿತವಾಗಿ ಉತ್ತರವನ್ನ ಕಂಡುಕೊಳ್ಳಬೇಕಾಗಿದೆ. ಕಳೆದ ವರ್ಷ 10ನೇ ತರಗತಿಯ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳ ಒಟ್ಟು ಫಲಿತಾಂಶ 66%. ಆದರೆ ಕರ್ನಾಟಕದಾದ್ಯಂತ ಪರೀಕ್ಷೆ ಬರೆದ ಒಟ್ಟು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಪೈಕಿ 57% ಭಾಗ ವಿದ್ಯಾರ್ಥಿಗಳು ಮಾತ್ರ ತೇರ್ಗಡೆಯನ್ನ ಹೊಂದಿದ್ದಾರೆ. ಅಂದರೆ ಬರೋಬ್ಬರಿ 43 ಶೇಕಡಾದಷ್ಟು ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಅಂದ್ರೆ ಒಟ್ಟು ಫಲಿತಾಂಶ 66%ನ್ನ ಹೋಲಿಸಿ ನೋಡುವಾಗ 57% ಎಂಬುದು ಸರಾಸರಿಗಿಂತಲೂ ಕಡಿಮೆ. ಅದರಲ್ಲೂ ಗಣಿತ ಮತ್ತು ಕನ್ನಡ ವಿಷಯಗಳಲ್ಲಿ ಅನುತ್ತೀರ್ಣರಾದವರೇ ಹೆಚ್ಚು. ಏನಿದಕ್ಕೆ ಕಾರಣ? ಯಾಕೆ ಹೀಗಾಯ್ತು? ನಮ್ಮ ನೆರೆ ರಾಜ್ಯಗಳಲ್ಲಿ ಅಲ್ಲಿನ ಜನರು ತಮ್ಮ ಭಾಷೆಯನ್ನ ಬಹಳ ಪ್ರೀತಿಸ್ತಾರೆ. ತಮ್ಮ ನಾಡ ಭಾಷೆಯನ್ನೇ ಮಾತೃಭಾಷೆಯಾಗಿ ಮಾತನಾಡ್ತಾರೆ. ಎಲ್ಲೇ ಹೋದ್ರೂ ತಮ್ಮ ಭಾಷೆಯನ್ನ ಬಿಟ್ಟು ಕೊಡದ ಭಾಷಾಭಿಮಾನವನ್ನ ಹೊಂದಿದ್ದಾರೆ. ಹಾಗೆಯೇ ನಾವು ನಮ್ಮ ಭಾಷೆಯನ್ನ ಪ್ರೀತಿಸುವವರಾಗಬೇಕು. ನಮ್ಮ ಮಕ್ಕಳಲ್ಲೂ ಭಾಷಾಭಿಮಾನವನ್ನ ಬೆಳೆಸಬೇಕು. ಮಕ್ಕಳ ಕಲಿಕೆಯಲ್ಲಿ ಪ್ರಥಮ ಭಾಷೆಯಾಗಿ ಕನ್ನಡವನ್ನೇ ಆಯ್ಕೆ ಮಾಡಿಸ್ಬೇಕು. ಹಾಗಿದ್ರೆ ಮಾತ್ರವೇ ನಮ್ಮ ವಿದ್ಯಾರ್ಥಿಗಳು ಕನ್ನಡ ವಿಷಯದಲ್ಲಿ ಮುಂದೆ ಬರಲು ಸಾಧ್ಯ. ಹಾಗೆಯೇ ಈ ಬಾರಿಯ ಕನ್ನಡ ರಾಜ್ಯೋತ್ಸವ ಆಚರಣೆಯ ಸಲುವಾಗಿ ಒಂದು ಕಿರು ಸಲಹೆಯನ್ನ ಕನ್ನಡ ಮುಸ್ಲಿಂ ಒಕ್ಕೂಟವು ಕನ್ನಡ ನಾಡಿನ ಮುಸಲ್ಮಾನ ಕನ್ನಡಿಗ ಬಾಂಧವರ ಮುಂದಿಡ್ತಾ ಇದೆ. ಅದೇನಂದ್ರೆ, ಈ ಬಾರಿಯ ಕನ್ನಡ ರಾಜ್ಯೋತ್ಸವದ ದಿನಾಚರಣೆಯನ್ನ ಎಂದಿಗಿಂತ ವಿಭಿನ್ನವಾಗಿ, ಫಲಪ್ರದವಾಗಿ, ನಾಡಿಗೆ ಕನ್ನಡ ಪ್ರೇಮದ ಸಂದೇಶವನ್ನ ನೀಡುವಂತಹ ಕಾರ್ಯಕ್ರಮಗಳ ಮೂಲಕ ಆಚರಿಸೋಣ. ಹಾಗೆ ಮಾಡಬಹುದಾದ ಕೆಲವು ಕಾರ್ಯಕ್ರಮಗಳು ಇಲ್ಲಿವೆ ನೋಡಿ. ಪ್ರತಿ ಮೊಹಲ್ಲಾ, ಮಸೀದಿ, ಮದ್ರಾಸಗಳಲ್ಲಿ ಧ್ವಜಾರೋಹಣದ ಜೊತೆಗೆ ಊರಿನ ಜನರಿಗೆ, ಮದ್ರಸಾ ವಿದ್ಯಾರ್ಥಿಗಳಿಗೆ ಕನ್ನಡ ನೆಲ, ಭಾಷೆಯ ಮಹತ್ವದ ಕುರಿತು ಸಂದೇಶವನ್ನ ನೀಡೋದು. ಮದ್ರಸಾ ವಿದ್ಯಾರ್ಥಿಗಳಿಗೆ, ಊರಿನ ಯುವ ಜನರಿಗೆ ಕನ್ನಡ ಪ್ರಬಂಧ ಸ್ಪರ್ಧೆಗಳಂತಹ ಕನ್ನಡ ಸಂಬಂಧಿತ ಸಾಮಾಜಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸುವುದು. ತಮ್ಮ ಮೊಹಲ್ಲಾ ಮಸೀದಿಗಳಲ್ಲಿ ನಿರ್ವಹಿಸುವ ಬಯಾನ್ ಅಥವಾ ತತ್ವ ಉಪದೇಶಗಳನ್ನ ಮತ್ತು ನಿಕಾನಾಮಗಳನ್ನ ಕನ್ನಡ ಭಾಷೆಯಲ್ಲೇ ನಿರ್ವಹಿಸುವುದು. ತಮ್ಮ ಅಂಗಡಿ ಮುಂಗಟ್ಟುಗಳು, ಮಳಿಗೆಗಳು, ಕಚೇರಿಗಳು ಮುಂತಾದವುಗಳ ನಾಮಫಲಕಗಳನ್ನ ಕನ್ನಡದಲ್ಲೇ ಅಳವಡಿಸುವುದು.
ಮೊಹಲ್ಲಾದ ಜನರೆಲ್ಲ ಒಟ್ಟು ಸೇರಿ ಆಯಾ ಊರಿನ ಸರ್ಕಾರಿ ಕನ್ನಡ ಶಾಲೆಯ ಸುತ್ತಮುತ್ತ ಸ್ವಚ್ಛತಾ ಕಾರ್ಯಕ್ರಮವನ್ನ ಏರ್ಪಡಿಸುವುದು. ಸಾಧ್ಯವಾದಲ್ಲಿ ಎಲ್ಲರೂ ಕೈ ಜೋಡಿಸಿ ಕನ್ನಡ ಶಾಲೆಗೆ ಅಗತ್ಯವಿರುವ ಪೀಠೋಪಕರಣಗಳು ಅಥವಾ ಧನ ಸಹಾಯದ ಕೊಡುಗೆ ನೀಡುವುದು. ಈಗಾಗಲೇ ಮತ್ತಿಕೆರೆಯ ತಾಹಾ ಮಸೀದಿ, ಮಂಗಳೂರಿನ ಮಂಜನಾಡಿಯ ಅಲ್ ಮದೀನಾ ಮಸೀದಿ ಸೇರಿದಂತೆ ಮಂಗಳೂರಿನ ಹಲವು ಮಸೀದಿಗಳಲ್ಲಿ ಕನ್ನಡ ಗ್ರಂಥಾಲಯಗಳನ್ನ ತೆರೆದು ಮಾದರಿಯಾದಂತೆ ಈ ಬಾರಿಯ ಕನ್ನಡ ರಾಜ್ಯೋತ್ಸವದ ಆಚರಣೆಯ ಅಂಗವಾಗಿ ತಮ್ಮ ಮೊಹಲ್ಲಾದ ಮಸೀದಿ, ಮದ್ರಾಸುಗಳಲ್ಲಿ ಕನ್ನಡ ಗ್ರಂಥಾಲಯಗಳನ್ನ ತೆರೆಯುವುದು. ಇವೆಲ್ಲವೂ ನಮಗೂ ತಮಗೂ ನಡೆಸಬಹುದಾದ ನಾಡಿಗೆ ಉತ್ತಮ ಸಂದೇಶವನ್ನ ನೀಡುವಂತಹ ಕಾರ್ಯಕ್ರಮಗಳು. ಈಗಾಗಲೇ ಇವೆಲ್ಲವನ್ನ ನಡೆಸಿ ಬರುವಂತಹ ಹಲವಾರು ಕನ್ನಡ ಪ್ರೇಮಿ ಮೊಹಲ್ಲಾ ಮಸೀದಿ, ಮದ್ರಸಾಗಳು ಇವೆ. ಇತರ ಊರು ಮೊಹಲ್ಲಾಗಳಲ್ಲೂ ಈ ಸತ್ಕಾರ್ಯಗಳು ಜಾರಿಯಾಗಲಿ ಅನ್ನೋದೇ Kannada Muslim Okkuta ಅಭಿಲಾಷೆ. ವಂದನೆಗಳು.
ಕರ್ನಾಟಕ ಹೃದಯ ಶಿವ.